ನಮಸ್ಕಾರ, ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆಯ ಜೊತೆಯಲ್ಲಿ ಮತ್ತೆ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತು ಎಲ್ಲ ಕನ್ನಡ ನಾಡಿನ ಜನತೆಗೆ, ಭಾರತ ದೇಶದಂತ ಎಲ್ಲರಿಗೂ ನೂಲು ಹಬ್ಬ ಅಂದ್ರೆ ಇವತ್ತು ರಾಖಿ ಹಬ್ಬದ ಹಾರ್ದಿಕ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಇವತ್ತು ಏನೆಲ್ಲ ಇವತ್ತು ವಿಷಯವನ್ನ ತೆಗೆದುಕೊಂಡು ಬರ್ತಾ ಇದೀವಿ ಅಂತ ನೋಡೋದಾದ್ರೆ, ಇವತ್ತು ನಾವು ಆ ನೂಲ್ವಿಯಲ್ಲಿ ಇದೀವಿ. ಇವತ್ತು ಹುಬ್ಬಳ್ಳಿಗೆ ಒಂದು ಏನು ಹತ್ತಿರದಲ್ಲಿರುವಂತ ನೂಲ್ವಿಯಲ್ಲಿದ್ದೀವಿ. ಈ ನೂಲ್ವಿ ಒಂದು ಸರ್ಕಾರಿ ಹಿರಿಯ ಹೆಣ್ಣು ಮಕ್ಕಳ ಪ್ರಾಥಮಿಕ ಶಾಲೆ ಏನಿದೆ, ಈ ಒಂದು ಶಾಲೆಯ ಒಂದು ವಿಶೇಷತೆ ಇದೆ. ಹಾಗಿದ್ರೆ ಈ ವಿಶೇಷತೆ ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ನಾವು ನೇರ ಪ್ರಸಾರದಲ್ಲಿ ತೋರಿಸ್ತಾ ಇದೀವಿ. ಬಂದ್ ಬನ್ನಿ ನೋಡೋಣ. ನೋಡಿ, ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಏನು ನೂಲು ಹುಣ್ಣಿಮೆ ಇದೆ, ರಾಖಿ ಹಬ್ಬ ಇದೆ. ಇವತ್ತು ಕೇವಲ ಇವು ಅಣ್ಣ ತಂಗಿಯ ಸಂಬಂಧ ಇವತ್ತು ಹೇಗಿತ್ತು, ಇವತ್ತು ಈ ಶಿಕ್ಷಕರಲ್ಲಿಯೂ ಕೂಡ ಅಂತ ಒಂದು ಬಾಂಧವ್ಯ ಕೂಡ ನಡೀತಾ ಇದೆ. ಇಲ್ಲಿ ನೋಡಿ, ಇಲ್ಲೆಲ್ಲ ಶಿಕ್ಷಕರು ಕೂಡ ಇಲ್ಲಿದ್ದಾರೆ. ಇಲ್ಲಿ ಈ ಶಾಲೆಯ ಶಿಕ್ಷಕಿಯರು ಅಂತ ಹೇಳ್ಬೋದು, ಶಿಕ್ಷಕರು ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಇವತ್ತು ರಾಖಿ ಹಬ್ಬ ಇರೋದ್ರಿಂದ ಇವತ್ತು ಏನಿದೆ, ಶಿಕ್ಷಕರು ಕೂಡ ಇವತ್ತು ಅಣ್ಣ ತಂಗಿಯ ಒಂದು ಬಾಂಧವ್ಯವನ್ನ ಹೇಗೆಲ್ಲ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಜನ ಮಕ್ಕಳಿಗೂ ಕೂಡ ಅಂತ ಒಂದು ಬಾಂಧವ್ಯದ ಒಂದು ಕುರಿತು ಎಲ್ಲರಿಗೂ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ನೋಡಿ, ಎಲ್ಲ ಶಿಕ್ಷಕಿಯರು, ಈ ಶಾಲೆಯ ಶಿಕ್ಷಕಿಯರು ಇವರೆಲ್ಲರೂ ಎಲ್ಲರೂ ಇವರು ಕೂಡ ನಿವೃತ್ತಿ ಹೊಂದಿದಂತ ಶಿಕ್ಷಕರು ಇಲ್ಲಿ ಬಂದರೆ ಶಿಕ್ಷಕರು ಕೂಡ ಇದ್ದಾರೆ. ಜೊತೆಗೆ ಇಲ್ಲಿ ಮುಖ್ಯೋಪಾಧ್ಯಾಯರು ಕೂಡ, ಈ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಇದ್ದಾರೆ. ಅವರು ಆ ಈ ಒಂದು ನಮ್ಮ ಒಂದು ಸಂಸ್ಕಾರ ಹೇಗೆ ಬೆಳಿಬೇಕು, ಹೇಗಿರ್ಬೇಕು, ಮಕ್ಕಳಲ್ಲಿ ಇಂಥ ಒಂದು ಬೆಳವಣಿಗೆ ಹೇಗೆ ಕಾಣಿಸ್ಬೇಕು ಅನ್ನೋದನ್ನ ಅವರು ಸಾಕ್ಷಾತ್ ತಾವೇ ಎಲ್ಲ ಶಿಕ್ಷಕಿಯರ ಜೊತೆಗೆ ಒಂದು ರಾಖಿಯನ್ನ ಕಟ್ಟಿಸ್ಕೊಳ್ಳೋ ಒಂದು ಮೂಲ ಎಲ್ಲರೂ ತೋರಿಸ್ತಾ ಇದ್ದಾರೆ. ಹಾಗೆ ಮಕ್ಕಳು ಕೂಡ ಇಲ್ಲಿ ಸಾಕಷ್ಟು ಜನ ಇದ್ದಾರೆ. ಹಾಗೆ ಇದ್ರ ಇವತ್ತಿನ ಒಂದು ವಿಶೇಷತೆ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ ಬಂಧುಗಳೇ. ಸರ್ ನಮಸ್ಕಾರ.
ನಮಸ್ಕಾರ ರೀ.
ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಇವತ್ತು ಈ ರಾಖಿ ಹಬ್ಬದ ವಿಶೇಷತೆ?
ಇದು ರಾಖಿ ಹಬ್ಬ ಅಂದ್ರ ನಮ್ಮ ಭಾರತೀಯ ಸಂಸ್ಕೃತಿ ಒಳಗ ಇದೊಂದು ದೊಡ್ಡ ಹಬ್ಬ. ಆ ಯಾಕಂದ್ರ ಅಣ್ಣ ತಂಗಿಯ ಒಂದು ಸಂಬಂಧವನ್ನ ಬೆಳೆಸುವಂತ ಹಬ್ಬ ಇಷ್ಟ ಹೇಳ್ಬೋದು.
ಸರ್ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲ ನಿವೃತ್ತ ಶಿಕ್ಷಕಿಯರು ಬಂದು ರಾಖಿ ಹಬ್ಬವನ್ನ ಆಚರಿಸಿ ಎಲ್ಲರಿಗೂ ಆಶೀರ್ವದಿಸಿ ನಮ್ಮ ಅವರ ಅವರ ಆಶೀರ್ವಾದ ನಾವು ಪಡ್ಕೊಂಡು ಅದೇ ರೀತಿ ಅವ್ರ ನಮ್ಮ ಅವರ ಸಂಬಂಧ ಇನ್ನೂ ಮುಂದುವರಿತೈತಿ ಅಂತ ಹೇಳ್ತೀನಿ.
ಸರ್,
ಆ, ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಈಗ ರಕ್ಷಾಬಂಧನ ಅಂದ್ರೆ ಕೇವಲ ರಕ್ತ ಸಂಬಂಧ ಒಡ ಹುಟ್ಟಿದವರಲ್ಲಿ ಅಷ್ಟೇ ಇರೋದಿಲ್ಲ, ಅದು ರಕ್ತ ಸಂಬಂಧ ಮೀರಿದ ಸಂಬಂಧ ಅಂತಕ್ಕಂಥದ್ದು ಇಲ್ಲಿ ನಮ್ಮ ಶಾಲೆಯಲ್ಲಿ ಪ್ರೂವ್ ಆಗೈತಿ. ನೋಡ್ರಿ, ಎಷ್ಟೋ ವರ್ಷ ರಿಟೈರ್ಡ್ ಆಗಿ ಹತ್ತತ್ತು ಹದಿನೈದು ವರ್ಷ ರಿಟೈರ್ಡ್ ಆದವರು ಕೂಡ ಈಗ ನಾವು ಬಂದು ಆ, ಅಕ್ಕ ತಮ್ಮ ಅಂತ ಹೇಳಿ ಒಂದು ಬಹಳ ಖುಷಿ ಆಯ್ತು ಇವತ್ತಿನ ಸಂದರ್ಭ ನೋಡಿ. ನಾನು ಇತ್ತೀಚೆಗೆ ಒಂದು ಆರೇಳು ವರ್ಷ ಆಯ್ತು, ಆದ್ರೆ ಇಪ್ಪತ್ ಇಪ್ಪತ್ತೈದು ವರ್ಷ ಇಲ್ಲೇ ಸರ್ವಿಸ್ ಮಾಡಿದಂತ ಅಕ್ಕರು ಬಂದು ಇವತ್ತಿನ ಒಂದು ಪ್ರೀತಿ ವಿಶ್ವಾಸ ಇದು ಎಷ್ಟು ದುಡ್ಡು ಕೊಟ್ಟರು ಸಿಗೋದಲ್ಲ ಇದು. ಈ ಬೆಲೆ ಈ ಸಂಬಂಧ ಯಾವಾಗ್ಲೂ ಆ ಈ ಒಂದು ಸಂದರ್ಭ ನೋಡಿ ನನಗೆ ಬಹಳ ಖುಷಿ ಆಯ್ತು. ಆ, ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅಕ್ಕರಿಗೆ ಅಂತ ಹೇಳಿ, ಆ, ಈ ಸಂದರ್ಭದಲ್ಲಿ ನೀವು ಬಂದಿರೆ ನಮಗೆ ಬಹಳ ಖುಷಿ ಆಯ್ತು.
ಏ- ಹ? ಅಲ್ಲ, ನೀವೊಂದೆರಡು ಮಾತಾಡ್ರಿ, ಹೇಳ್ರಿ, ಏನ್ ಹೇಳಕ್ ಇಷ್ಟಪಡ್ತೀರಿ? ಹೇಳ್ರಿ ಅಮ್ಮ.
ರಕ್ಷಾ ರಕ್ಷಾ ಬಂಧನದ ಶುಭಾಶಯಗಳು. ಈ ಶಾಲೆಯಲ್ಲಿ ನಾವು ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ರು ಪ್ರತಿ ವರ್ಷ ಬಂದು ನಾವಿಲ್ಲಿ ಆ ರಾಖಿಯನ್ನ ಕಟ್ಟಿ ಅಣ್ಣ ತಮ್ಮರ ಹಂಗ ಇಲ್ಲಿ ಬರ್ತೀವಿ. ಈ ಬಂದು ಇದು ಸಂದರ್ಭನ ಆಚರಣೆ ನಮ್ಗೆಲ್ಲರಿಗೂ ಬಹಳ ಸಂತೋಷ ಆಕತಿ. ಇವತ್ತ ಅಷ್ಟ್ರಿಗೂ ನಾವು ರಾಖಿ ಕಟ್ಟಿ ಮಕ್ಕಳಲ್ಲಿನೂ ಇದು ಒಳ್ಳೆ ಭಾವನೆ ಬೆಳಿತೈತಿ ಅಂತ ಹೇಳಿ ನಾ ಹೇಳ್ತೀನಿ.
ಅಮ್ಮ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರಿಗೂ ರಕ್ಷಾಬಂಧನ ಹಾರ್ದಿಕ ಶುಭಾಶಯಗಳು. ಈ ಒಂದು ರಕ್ಷೆ ಕಟ್ಟೋದಂದ್ರ ಇದು ಅಣ್ಣ ತಂಗಿ ಅಕ್ಕ ತಮ್ಮ ಸಂಬಂಧವನ್ನ ಅತ್ಯಂತ ಹೆಚ್ಚು ಬೆಸುಗೆ ಆಗಿಸುವ ಒಂದು ಸಂಬಂಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕೇವಲ ರಕ್ತ ಸಂಬಂಧ ಮಾತ್ರ ಅಲ್ಲ, ಇಲ್ಲಿ ಇರುವಂತಹ ಏನು ಒಡನಾಟಗಳಿದಾವೆ ಎಲ್ಲರೂ ಒಂದು ಅಣ್ಣ ತಂಗಿಯ ಒಂದು ಬಾಂಧವ್ಯನೇ ಇದೆ. ಹಾಗಿದ್ರೆ ಮತ್ತೆ ಮೇಡಮ್ ಅವ್ರು ಏನ್ ಹೇಳ್ತಾರೆ ನೋಡೋಣ.
ನಮ್ಮ ಭಾರತದಲ್ಲಿ ಅನೇಕ ಹಬ್ಬಗಳಿವೆ. ಇದು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಬಿಂಬಿಸುವಂತ ಇದು ರಕ್ಷಾಬಂಧನವಾಗಿದೆ. ಈ ರಕ್ಷಾಬಂಧನ ಸೋದರ ಮತ್ತು ಸೋದರತ್ವ ಸೋದರತ್ವದ ಬಾಂಧವ್ಯವನ್ನು ಬೆರೆಸುವಂತ ಆ, ಸಂಬಂಧ ಆಗಿದೆ. ಆದ್ರೆ ಬೆನ್ನಿಗೆ ಬಿದ್ದಂತಾರೆ ಸೋದರ ಅಂತಂದಲ್ಲ, ನಾವ್ ಎಲ್ಲಿ ಸರ್ವಿಸ್ ಮಾಡ್ತೀವಿ ಅವ್ರು ನಮ್ಮ ಹೆಚ್ಚಾಗಿ ನಮ್ಮನ್ನ ಏನ್ ಮಾಡಿರ್ತಾರೆ ಅಂದ್ರೆ ನಮ್ಮ ಆಗು ಹೋಗುಗಳನ್ನು ಕೇಳ್ಕೊಂಡು ನಮ್ಮ ಬೆನ್ನಿಗೆ ಇದ್ದು ನಮ್ಮನ್ನ ರಕ್ಷಣೆ ಮಾಡಿದಂತವ್ರು ಅವರಾಗಿರ್ತಾರೆ. ಇವತ್ತು ರಕ್ಷಾಬಂಧನ ಇದು ಒಂದು ಪವಿತ್ರತೆಯಾದಂತ ಸಂಕೇತವಾಗಿದೆ. ಈ ಸಂಕೇತ ಹಬ್ಬವನ್ನು ನಾವೆಲ್ಲರೂ ಈ ಮಕ್ಕಳಿಗೂ ಕೂಡ ಈ ಸಂಕೇತ ಹಬ್ಬವನ್ನು ಇವ್ರಿಗೂ ಮನದಟ್ಟಾಗ್ಲಿ ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಾವು ಈ ವಿಶೇಷವಾಗಿ ಈ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ನೂಲ್ವೆಯಲ್ಲಿ ಇದನ್ನ ಮಾಡ್ಲಿಕ್ಕೆ ಬಂದ್ವಿ. ಯಾಕಂದ್ರೆ ನಾನು ಇಲ್ಲಿ ಹದಿನೆಂಟು ವರ್ಷ ಸರ್ವಿಸ್ ಮಾಡಿದೀನಿ. ಅಷ್ಟೇ ಅಲ್ಲ, ನಾನು ಹದಿಮೂರು ವರ್ಷ ಆಯ್ತು ಈ ಶಾಲೆಯಿಂದ ಹೋಗಿ. ಆದ್ರೂ ಕೂಡ ಈ ಬಾಂಧವ್ಯ ನೋಡ್ರಿ, ನನ್ನ ಜೊತೆ ಸರ್ವಿಸ್ ಮಾಡಿದಂತ ಟೀಚರ್ಸ್ ಅದಾರ, ನಮ್ಮ ಹೆಡ್ ಮಾಸ್ಟರ್ ಅದಾರ. ಆದ್ರೂ ಕೂಡ ನಾವ್ ಹೆಂಗಿದ್ವಿ ಅಂತಂದ್ರ ಒಂದು ನಮ್ಮ ಇನ್ನ ನಮ್ಮ ಮನಿ ಆದ್ರೂ ಬಿಟ್ಟು ಕೊಡ್ತಿದ್ವಿ, ಆದ್ರೆ ನಮ್ಮ ಸಹೋದರತ್ವ ಬಾಂಧವ್ಯ ಅಥವಾ ನಮ್ಮ ಸಹೋದರಿಯರ ಬಾಂಧವ್ಯ ನಾವ್ ಎಂದು ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಭಾರತೀಯ ಸಂಸ್ಕೃತಿ ಇದು. ಯಾಕಂತಂದ್ರೆ ಅಣ್ಣ ತಮ್ಮಂದಿರು ಒಡ ಹುಟ್ಟಿದವರಿಗೆ ಕಟ್ಟುವಂತದ್ದಲ್ಲ ಇದು. ಆ ನಮ್ಮ ಭಾರತೀಯ ಸಂಸ್ಕೃತಿಯ ಪರಂಪರೆ, ನಾವು ಎಲ್ಲಿ ಇರ್ತೇವೋ ಅಲ್ಲಿರಂತ ಒಂದು ಅಣ್ಣ ತಮ್ಮಂದಿರ ನಮ್ಮ ಒಡ ಹುಟ್ಟಿದವರಂತ ಹೇಳ್ಕೊಂಡು ಒಂದು ಪ್ರೀತಿ ಬಾಂಧವ್ಯ ಸಂಕೇತವಾಗಿ ಈ ಒಂದು ಆ, ರಾಖಿಯನ್ನ ನಾವು ಕಟ್ತಾ ಇದ್ದೇವೆ. ಇದು ಕೂಡ ಒಂದು ಈ ಶಾಲೆಯಲ್ಲಿ ಬಹಳ ಸಂತೋಷದ ವಿಷಯ ಅಂತ ಹೇಳ್ಕೊಂಡು ಇವತ್ತಿನ ಹೇಳ್ತೀನಿ.
ಮೇಡಮ್, ಬಂಧುಗಳೇ, ನೋಡಿದ್ರಲ್ಲ, ಕೇವಲ ಮನೆ ಮನೆತನದಲ್ಲಿ ಮಾತ್ರವಲ್ಲದೆ ಇವತ್ತು ಸರ್ಕಾರಿ ಶಾಲೆ ಆದ್ರೂ ಕೂಡ ಇವತ್ತು ಶಿಕ್ಷಕರು ಅಣ್ಣ ತಂಗಿ ಅಂತ ಒಂದು ಏನು ಬಾಂಧವ್ಯ ಇಟ್ಕೊಂಡಿದ್ದಾರೆ. ಅದೇ ರೀತಿ ಮಕ್ಕಳು ಕೂಡ ಆ ಒಂದು ರಾಖಿಯನ್ನ ಕಟ್ಟುವ ಮೂಲಕ ಒಳ್ಳೆಯ ಸಂಸ್ಕಾರವನ್ನು ಕೂಡ ಇಲ್ಲಿ ಮೀರ್ತಾ ಇದ್ದಾರೆ. ಇವತ್ತು ನಾನು ನೋಡಿರುವ ಹಾಗೆ ಪ್ರತಿಯೊಂದು ಶಾಲೆಯಲ್ಲೂ ನಡೆಯುವಂತ ಒಂದು ಕಾರ್ಯಕ್ರಮ ಇದಾಗಬೇಕು. ಎಲ್ಲೋ ಒಂದೊಂದ್ ಕಡೆ ನಡೀತಾ ಇದೆ, ಇದು ಎಲ್ಲ ಕಡೆ ನಡಿಬೇಕು. ನೋಡಿ, ಇಲ್ಲಿ ಮುದ್ದಾದ ಮಕ್ಕಳು ಕೂಡ ಆ ಹೆಣ್ಮಗು ಒಂದು ರಾಖಿಯನ್ನು ಕಟ್ಟಿದೆ. ಏನು ಹೆಸರೇನಮ್ಮ ನಿಂದು?
ಸ್ನೇಹ ಮೈ ಮೈಕಾ.
ಸ್ನೇಹ ಮೈಕಾರ್. ರಾಖಿ ಕಟ್ಟಿದಿ? ರಾಖಿ ಕಟ್ಟಿದಿ? ನೋಡ್ರಿ, ಏನು ಅರಿಯದ ಕಂದ ಒಂದು ರಾಖಿಯ ಒಂದು ಸಂಬಂಧ ಹೇಗಿದೆ ಅನ್ನೋದನ್ನ ಅರ್ತಿದಾಳೆ. ಏನಪ್ಪ ಹೆಸರು?
ಸಂಚಿತ್.
ಹಂಸಿತ್.
ಅನ್ಸಿತ್. ಏನಿದು?
ರಾಖಿ.
ರಾಖಿ ಯಾರು ಕಟ್ಟಿದ್ರು? ಅಕ್ಕ ಕಟ್ಟಿದ್ರು. ಸ್ವಂತ ಅಕ್ಕ ಅನು? ಸ್ವಂತ ಅಕ್ಕ ಅಲ್ಲ, ಶಾಲೆ ಒಳಗೆ ಓದ್ತಿರಲ್ಲ ನೀವು, ಹೌದಲ್ಲ? ನಿಮ್ಮ ಅಮ್ಮಗ. ಕಳೆದ ಕ್ಷಣದ ಹಿಂದೆ ನಾವು ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ನೂಲ್ವಿ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಹಿರಿಯ ಹೆಣ್ಣುಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ನಾವು ಇವತ್ತು ರಾಖಿ ಹಬ್ಬವನ್ನ ಹೇಗೆ ಆಚರಣೆ ಮಾಡಿದ್ದಾರೆ ಅಂತ ನಾವೆಲ್ಲ ತೋರಿಸಿದ್ವಿ. ಜೊತೆಗೆ ಇವತ್ತು ಈ ಒಂದು ಶಾಲೆಯ ಶಿಕ್ಷಕಿಯರು ಎಲ್ಲ, ಅಂದ್ರೆ ನನ್ನ ಸಹೋದರಿಯರು ಎಲ್ಲರೂ ನನಗೂ ಕೂಡ ಒಂದು ರಾಖಿಯನ್ನ ಕಟ್ಟಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅವರೆಲ್ಲರ ಆಶೀರ್ವಾದ ಕೂಡ ನನಗೆ ಇರ್ಲಿ ಅಂತ ಅವ್ರ ಕಡೆಯಿಂದ ನಾನು ಒಂದು ರಾಖಿಯನ್ನ ಕಟ್ಟಿಸ್ಕೊಳ್ತಾ ಇದ್ದೀನಿ.
ಬರ್ರಿ ಈ ಕಡೆ ಸೈಡಿಗೆ ಬರ್ರಿ. ಬರ್ರಿ. ನಿಮ್ ರಕ್ಷೆ ನಮಗಿರ್ಲಿ, ನಮ್ಮ ಆಶೀರ್ವಾದ ನಿಮಗಿರ್ಲಿ ರೀ.
ಖಂಡಿತ ನಿಮ್ಮ ಆಶೀರ್ವಾದ ಇದ್ರೆ ಇದು ಖಂಡಿತ ಆಗ್ತದ್ರಿ.
ಪ್ರಕಾಶ್ ಹಿರೇಮಠ ನಮ್ಮ ಫ್ರೆಂಡ್ ಮಗ ಪ್ರಕಾಶ್ ಹಿರೇಮಠ.
ಯಾರು? ಹಾ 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 ಅಲ್ಲ, ನಿಮ್ಮ ಶಾಲೆ ಬಗ್ಗೆ ನಾವು ಸಾಕಷ್ಟು ಕೇಳಿದ್ವಿ. ನಾವಿಲ್ಲಿ ಏನೇ ಒಂದು ಹಬ್ಬವನ್ನ ಆಚರಣೆ ಮಾಡಿದ್ರು ಕೂಡ ಮಕ್ಕಳಿಗೆ ಒಳ್ಳೆ ಒಂದು ಮನೋಭಾವನೆ ತೋರಿಸಿ, ಹಂಗಾಗಿ ನಮ್ಗೆ ಒಂದು ಮಾಹಿತಿ ಬಂತು. ಹಂಗಾಗಿ ನಾನು ನಮ್ಮ ಹತ್ರ ನೇರವಾಗಿ ಬಂದೆ ನಾನು ಇಲ್ಲಿ.
ಅಲ್ಲ, ಅದ ಇಟ್ಟೇನ್ರಿ. ಬರ್ರಿ ಟೀಚರ್. ಏ ನೀವು ಟೀಚರ್ ಬರ್ರಿ.
ಬಂಧುಗಳೇ, ಇಲ್ಲಿ ಯಾವ ಜನ್ಮದ ಅನುಬಂಧನೋ ಏನೋ, ನಾವು ಈ ಒಂದು ವಿಷಯವನ್ನ ನಾವು ಇವತ್ತು ಪ್ರಸ್ತಾಪ ಮಾಡಲಿಕ್ಕೆ ಬಂದಾಗ ನಮಗೂ ಕೂಡ ಒಂದು ಸಹೋದರಿಯರು ಅಂತ ಒಂದು ಆಶೀರ್ವಾದ ಮಾಡಿ ನಮಗೂ ಕೂಡ ಎಲ್ಲರೂ ರಾಖಿಯನ್ನು ಕಟ್ಟಿದ್ರು. ಅವರೆಲ್ಲರ ಒಂದು ಆಶೀರ್ವಾದ ನಿರಂತರವಾಗಿ ನಮ್ಮ ಮೇಲೆ ಇರಬೇಕು ಅನ್ನೋದೇ ಒಂದು ಆಶೆ ಆಗಿದೆ. ಹಾಗೆ ಈ ಒಂದು ಶಾಲೆಯಲ್ಲಿ ಕಲಿತಾ ಇರುವಂತ ಮಕ್ಕಳು ತುಂಬಾ ಜನ ಉನ್ನತ ಮಟ್ಟಕ್ಕೆ ಕೂಡ ಹೋಗಿದ್ದಾರೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಜೊತೆಗೆ ಇಲ್ಲಿ ನಡೆಯುವಂತ ಏನು ಇಂಥ ಒಂದು ಕಾರ್ಯಗಳು ಎಲ್ಲ ಮಕ್ಕಳಲ್ಲಿಯೂ ಒಂದು ತಿಳುವಳಿಕೆ ಬರಬೇಕು ಅನ್ನೋದೇ ಇಲ್ಲಿಯ ಶಿಕ್ಷಕರ ಒಂದು ಉದ್ದೇಶ ಆಗಿದೆ. ನಾವು ಎಲ್ಲರಿಗೂ ಈ ಒಂದು ಎಲ್ಲ ಶಿಕ್ಷಕರು ಅಂತ ಹೇಳೋದಕ್ಕಿಂತ ನಾನು ಸಹೋದರಿ ಸಹೋದರಿಯರಿಗೂ ಎಲ್ಲರಿಗೂ ನಾನು ವಂದನೆಯನ್ನು ಮಾಡ್ತೀನಿ. ತಮ್ಮ ಆಶೀರ್ವಾದ ಪಡಿಬೇಕು ಅಂತ ನಾನು ಇಲ್ಲಿವರೆಗೂ ನಾನು ಆಶೆಯನ್ನು ಪಟ್ಟಿದ್ದೀನಿ. ನಿಜವಾಗ್ಲೂ ಎಲ್ಲರ ಒಂದು ಆಶೀರ್ವಾದದಿಂದ ನಮ್ಮ ಒಂದು ಈ ಒಂದು ಚಾನೆಲ್ ಆಗ್ಲಿ, ನಾವಾಗ್ಲಿ, ಶಿಕ್ಷಕರಾಗ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ ಸರ್. ನಮಸ್ಕಾರ. ಆ ಬಂಧುಗಳೇ, ನಾವು ಮತ್ತೆ ವಿಷಯವನ್ನು ಹೇಳಕ್ ಇಷ್ಟಪಡ್ತಾ ಇದೀವಿ. ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಏನು ನೂಲ್ವಿ ಒಂದು ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಹೆಣ್ಣು ಮಕ್ಕಳ ಶಾಲೆ, ಈ ಒಂದು ಶಾಲೆಯಲ್ಲಿ ಇಷ್ಟೊಂದು ಒಂದು ಸಾಂಸ್ಕೃತಿಕವಾಗಿ ಏನು ಒಂದು ಕಾರ್ಯಕ್ರಮದ ಮೂಲಕ ಈ ರೀತಿಯ ಒಂದು ಆ, ಏನು ಸಡಗರವನ್ನ ಮಾಡ್ತಾ ಇದ್ದಾರೆ, ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅವರಿಗೆ ಒಳ್ಳೇದಾಗ್ಲಿ. ಇನ್ನು ಇಂಥ ಶಾಲೆ ಎಲ್ಲ ಎಷ್ಟೋ ಜನ ಇವತ್ತು ನಮ್ಮ ಭಾರತ ದೇಶಾದ್ಯಂತ ಎಲ್ಲರೂ ಈ ಒಂದು ಹಬ್ಬವನ್ನ ಸಂತೋಷದಿಂದ ಆಚರಣೆ ಮಾಡ್ಲಿ, ಸಂಬಂಧವನ್ನ ಗಟ್ಟಿಯಾಗಿ ಉಳಿಲಿ ಅಂತ ಹೇಳ್ತಾ ಇದೀನಿ. ಹಾಗಿದ್ರೆ ಇವತ್ತು ಮತ್ತೆ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಸಂಘಟನೆ ಜೊತೆಯಲ್ಲಿ SUDDIGAGI NAVU ಮತ್ತೆ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.